ನೋಡಿ, ಈ ದಿನ ಏಕಾದಶಿ ಇದೆ. ಮತ್ತು ಏಕಾದಶಿ ದಿನ ನೀವು ಸಂಜೆ ಸಂಕಲ್ಪ ಮಾಡಿಕೊಂಡು ದೇವರ ಮುಂದೆ ದೀಪ ಹಚ್ಚಿ ನಿಮ್ಮ ಸಂಕಲ್ಪ ಏನಿರುತ್ತೆ ಅದನ್ನು ಕೇಳ್ಕೊಳ್ಳಿ ಶ್ರೀ ಮಹಾವಿಷ್ಣು ಪ್ರಭುವಿನಲ್ಲಿ. ಮತ್ತು ಶ್ರೀ ರಾಮನ ಒಂದು ನಾಮವನ್ನು ಜಪ ಮಾಡಿ ಸಂಜೆ ದೀಪ ಹಚ್ಚಿ. ಮತ್ತು ನಾಳೆ ಬೆಳಗ್ಗೆಗೆ ಪಾರಾಯಣ ದಿನ ಇದೆ, ಅಂದರೆ ಉಪವಾಸನ ಮುರಿಯೋ ದಿನ. ಈ ದಿನ ಉಪವಾಸ ಮಾಡಿರ್ತೀರ, ನಾಳೆ ಉಪವಾಸನ ಮುರಿಯೋ ದಿನ. ಅಂದಾಗೆ ನೀವು ನಾಳೆ ಬೆಳಗ್ಗೆ ಎದ್ದು ಮಹಾವಿಷ್ಣುವನ್ನು ಸ್ಮರಿಸಿ ನೀವು ಬೆಳಗ್ಗೆ ನೀವು ಉಪವಾಸ ಮುರಿಬೋದು ನಾಳೆ ಅಂದರೆ ನಾಳೆ ಭಾನುವಾರ ಹನುಮಾನ್ ಜಯಂತಿ ಇದೆ. ನೋಡಿ, ಹನುಮಾನ್ ಜಯಂತಿ ತುಂಬ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ಬಂದಿದೆ. ಹನುಮಾನಿಗೆ ತುಂಬ ಪ್ರಿಯವಾದದ್ದೇನು ಅಂದರೆ ಪಾನ್. ಪಾನನ್ನು ಯಾರು ಅರ್ಪಿಸಿ ಅಂದರೆ ವೀಳ್ಯದೆಲೆಯಲ್ಲಿ ಕೊಡ್ತಾರಲ್ಲ, ಪಾನ್ ಬೇಡ ಅದು. ಇದನ್ನು ನೀವು ಸ್ವಾಮಿಗೆ ಹನುಮನಿಗೆ ಅರ್ಪಿಸಿ ನೀವು ನಿಮ್ಮ ಸಂಕಲ್ಪ ಏನಿರುತ್ತೆ ಅದನ್ನು ಈಡೇರಿಸ್ಕೋಬೋದು. ಶಕ್ತಿಶಾಲಿಯಾದ ಒಂದು ಮಂತ್ರ ಕೂಡ ನಾನು ಹೇಳ್ತೀನಿ. ಹನುಮನಿಗೆ ನೀವು ಇದನ್ನು ಹೇಳೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ದೂರವಾಗುತ್ತೆ. ನಾನು ಅದನ್ನು ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ ಇದಾದ ನಂತರ. ಮತ್ತು ನೋಡಿ, ನಾಳೆ ನೀವು ವಿಶೇಷವಾಗಿ ಬೆಳಗ್ಗೆನೇ ಎದ್ದು ಸೂರ್ಯನಿಗೆ ಅರ್ಘ್ಯ ಬಿಡಬೇಕು, ಸೂರ್ಯನ ಮಂತ್ರ ಜಪ ಮಾಡಬೇಕು. ಸೂರ್ಯನ ಮಂತ್ರ ಜಪ ಮಾಡಿ ನೀವು ನಂತರ ನೀವು ಸ್ವಾಮಿ ಹನುಮನಿಗೆ ನೀವು ಅಭಿಷೇಕ ನಂತರ ನೀವು ಪೂಜಾ ಆರಾಧನೆ ಮಾಡಬೇಕು. ನಾಳೆ ಹನುಮನಿಗೆ ನೀವು ಕೇಸರಿ ತಿಲಕವನ್ನು ಅರ್ಪಿಸಬೇಕು. ಪಾನ್ ಬೀಡ ಅರ್ಪಿಸಬೇಕು ನೈವೇದ್ಯಕ್ಕೆ. ಕೇಸರಿ ತಿಲಕ ಅಂದರೆ ಹನುಮನ ವಿಗ್ರಹ ಇದ್ದರೆ ನಿಮ್ಮ ಮನೆಯಲ್ಲಿ ಕೇಸರಿ ಬಣ್ಣವನ್ನು ಅದಕ್ಕೆ ನೀವೇನು ಮಾಡಬೇಕು, ಆ ವಿಗ್ರಹಕ್ಕೆ ಲೇಪನ ಮಾಡಬೇಕು ಕೇಸರಿ ಬಣ್ಣವನ್ನು. ಮತ್ತು ನಿಮಗೆ ಯಾರಾದರೂ ಗುಡಿಗೆ ಹೋಗಿ ಕೇಸರಿನ ನಾಳೆ ಅಲ್ಲಿ ಗುಡೀಲಿ ಒಂದು ಡಬ್ಬಿ ಇಡಿಸ್ಕೊಂಡು ನೀವು ಹನುಮನ ಒಂದು ಗುಡೀಲಿ ಇಡಿಸ್ಕೊಂಡು ನೀವು ಮನೆಗೆ ತರ್ಬೋದು. ಮನೆಗೆ ತಂದು ನೀವು ಅದನ್ನು ದಿವಸ ಆ ತಿಲಕನ ಧಾರಣೆ ಮಾಡಬೇಕು. ನೀವು ಹನುಮಾನ ಯಥೇಚ್ಛವಾಗಿ ಶಕ್ತಿ ನಿಮ್ಮಲ್ಲಿ ಉಂಟಾಗತ್ತೆ. ಹನುಮನ ನಾಮ ಜಪ ಮಾಡೋಕೆ. ಮತ್ತು ನೀವು ಹನುಮನ ನಾಮ ಜಪ ಮಾಡೋಕೆ ಮುಂಚೆ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ನೀವು ನಾಮಸ್ಮರಣೆ, ರಾಮನ ನಾಮಸ್ಮರಣೆ ಮಾಡಿದ್ರೆ ಅಲ್ಲಿ ಹನುಮ ಬರುತ್ತೆ. ಹನುಮ ಬಂದರೆ ರಾಮ ಇದ್ದ ಜಾಗದಲ್ಲಿ ರಾಮನ ನಾಮ ಎಲ್ಲಿ ನಾವು ಜಪ ಮಾಡ್ತೀವಿ ಅಲ್ಲಿ ಹನುಮನ ಪ್ರತ್ಯಕ್ಷ ಆಗತ್ತೆ. ಅಂದರೆ ಹನುಮ ಅಲ್ಲಿ ನಮಗೆ ಗೊತ್ತಾಗೋದಿಲ್ಲ, ಆ ರೀತಿ ಹನುಮ ಅಲ್ಲಿ ಬರುತ್ತೆ. ಯಾಕೆಂದರೆ ರಾಮ ಭಕ್ತ ಹನುಮ, ರಾಮ ಹೃದಯ ಹನುಮ, ಹನುಮನ ಹೃದಯ ರಾಮ, ರಾಮ ಹೃದಯ ಹನುಮ. ಆದ್ದರಿಂದ ನಾಳೆ ನೀವು ವಿಶೇಷವಾಗಿ ಮಹಾ ಶಕ್ತಿಶಾಲಿಯಾದ ಹನುಮಾನ್ ಜಯಂತಿ ಇದೆ. ಮತ್ತು ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋರು ಇರ್ತಾರೆ, ನಾಳೆ ಹೋಗೋರು ಹೋಗ್ಬೋದು. ಅಲ್ಲಿ ತುಂಬ ವಿಜೃಂಭಣೆಯಿಂದ ಪೂಜೆ ಎಲ್ಲ ನಡೆಯುತ್ತೆ, ಜಾತ್ರೆ ನಡೆಯುತ್ತೆ ಅಲ್ಲಿ. ಮತ್ತು ನಾಳೆ ಹನುಮನಿಗೆ ಏನು ಮಾಡಬೇಕು ಅಂದರೆ, ಯಾರ್ಯಾರು ಏನಾದರೂ ನೀವು ಹರಕೆ ಮಾಡ್ಕೊಳ್ಳೋದಾದರೆ ಏನು ಮಾಡಬೇಕು ಅಂದರೆ, ನೀವು ಅಕ್ಕಿ ಹಾಕ್ಬಿಟ್ಟು ಅಡಿಕೆ ಪಟ್ಟಿ ತಟ್ಟೆಯಲ್ಲಿ ಅಕ್ಕಿ ಹಾಕಿಬಿಟ್ಟು ಅದರಲ್ಲಿ 2 ಹಚ್ಚು ಬೆಲ್ಲ ಹಾಕ್ಬಿಟ್ಟು ನೀವು ತುಪ್ಪದ ಆರತಿ ಮಾಡಬೇಕು ಹನುಮನಿಗೆ. ನಾಳೆ ತುಂಬ ಪ್ರಿಯವಾದದ್ದು ತುಪ್ಪದ ಆರತಿ ಹನುಮನಿಗೆ. ನೀವು ಏನು ಕೇಳ್ಕೊಳ್ತೀರೋ ಅದು ಆಗುತ್ತೆ ನೋಡಿ. ಹನುಮನಿಗೆ ಪ್ರಿಯವಾದದ್ದೆಲ್ಲ ಮಾಡಿದ್ದರೆ ನೀವು ನಿಮ್ಮ ಕೇಳ್ಕೊಂಡಿದ್ದ ಸಂಕಲ್ಪ ಈಡೇರುತ್ತೆ. ಏನು ಮಾಡಬೇಕು ಹನುಮನಿಗೆ ಅಂದರೆ, ತುಪ್ಪದ ಆರತಿ ಮಾಡಿ ನೀವು ಹನುಮನಿಗೆ ಬಾಳೆಹಣ್ಣಿನ ರಸಾಯನನ ನೀವು ಅರ್ಪಿಸಬೇಕು. ತುಂಬ ಪ್ರಿಯ ರಾಮಭಕ್ತ ಹನುಮನಿಗೆ ಬಾಳೆಹಣ್ಣಿನ ರಸಾಯನ, ಅದರಲ್ಲೂ ಜೇನುತುಪ್ಪ, ಬೆಲ್ಲ, ಕೊಬ್ಬರಿ, ಬಾಳೆಹಣ್ಣು ಇಷ್ಟು ಹಾಕಿ ನೀವು ಮನೆಯಲ್ಲಿ ನೀವು ನೈವೇದ್ಯ ಮಾಡಿ. ಆಮೇಲೆ ಮನೆಯಲ್ಲೇ ನೀವು ದೇವಸ್ಥಾನಕ್ಕೆ ನೀವು ತಗೊಂಡೋಗಿ ಆರತಿ ಮಾಡೋಕ್ಕಾಗಲಿಲ್ಲ ಬೆಲ್ಲದ ಆರತಿ ಅಂದರೆ ನೀವು ಮನೆಯಲ್ಲೇ ಆರತಿ ಮಾಡಿ. ಬೆಲ್ಲದ ಆರತಿ ಸ್ವಾಮಿಗೆ, ಹನುಮನಿಗೆ ಮನೆಯಲ್ಲೇ ಬೆಲ್ಲದ ಆರತಿ ಮಾಡಿ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಮಾಡಿಸ್ಕೊಂಬಂದರೂ ಆಯಿತು. ಈ ರೀತಿ ನೀವು ಆರಾಧನೆ ಮಾಡಿ ಹನುಮನಿಗೆ ಪ್ರಿಯವಾದದ್ದೆಲ್ಲ ಅರ್ಪಿಸಿದರೆ ನಿಮಗೆ ಸಾಕ್ಷಾತ್ ಹನುಮನ ಅನುಗ್ರಹ ಆಗುತ್ತೆ, ಶ್ರೀರಾಮನ ಆಶೀರ್ವಾದ ಸಿಗುತ್ತೆ. ನೀವು ರಾಮ, ಸೀತೆ, ಲಕ್ಷ್ಮಣ ಇವರೆಲ್ಲರ ಆಶೀರ್ವಾದ ಸಿಗುತ್ತೆ. ಅದರಿಂದ ನೀವು ಈ ರೀತಿ ಚೆನ್ನಾಗಿ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಆರಾಧನೆ ಮಾಡ್ಕೊಳ್ಳಿ. ಅಭಿಷೇಕ ಎಲ್ಲ ಮಾಡಿ ಚಂದನ ಅಂದರೆ ಕೇಸರಿ ತಿಲಕವನ್ನು ಅರ್ಪಣೆ ಮಾಡೋದನ್ನು ಮರಿಬೇಡಿ ನಾಳೆ ದಿವಸ. ಮತ್ತು ರಾಮನ ಒಂದು ಮಂತ್ರ ಕೂಡ ನೀವು ಹೇಳಬೇಕು. ಇದು ರಾಮತಾರಕ ಮಂತ್ರ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, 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 ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಈ ರೀತಿ ನೀವು ರಾಮನ ಮಂತ್ರನ ನೀವು ಜಪ ಮಾಡಿ. ರಾಮನ ಮಂತ್ರ ಎಲ್ಲಿ ಜಪ ಆಗತ್ತೆ ಅಲ್ಲಿ ಹನುಮ ಆಶೀರ್ವಾದ ಸಿಗುತ್ತೆ ನಿಮಗೆ. ರಾಮನ ಆಶೀರ್ವಾದ, ಹನುಮನ ಆಶೀರ್ವಾದ ನಿಮಗೆ ಸಿಗುತ್ತೆ. ಈ ರೀತಿ ಮಂತ್ರ ಹೇಳ್ಕೊಳ್ಳಿ. ಇನ್ನೊಂದು ಹನುಮಂದು ನಾನು ಈಗ ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಹನುಮನ ಶಕ್ತಿಶಾಲಿ ಮಂತ್ರ, ಯಾರದೇ ದೃಷ್ಟಿ ತಾಕಬಾರ್ದು, ಯಾರೇ ಮಾಟ ಮಂತ್ರ ಮಾಡಿಸಿದ್ರು ನಿಮಗೆ ತಾಕಬಾರ್ದು, ಯಾರೇ ಒಂದು ಕೆಟ್ಟದ್ದು ಏನೇ ಕೆಲಸ ಮಾಡಿದ್ರು ಅದು ನಿಮಗೆ ತಾಗಬಾರ್ದು ಅಂತ ಒಂದು ಶಕ್ತಿಶಾಲಿಯಾದ ಮಂತ್ರ ನಾನು ನೆಕ್ಸ್ಟ್ ವಿಡಿಯೋಲಿ ಹಾಕ್ತೀನಿ ವೀಕ್ಷಕರೇ. ಮತ್ತು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆಲ್ಲ ಒಳ್ಳೆಯದಾಗಲಿ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ನಮಸ್ತೆ.